ಎರಡು ಸಾವಿರದ ಇಪ್ಪತ್ತರಿಂದ ಹನ್ನೊಂದು ಜನ ಇದ್ದ ಸಂಸ್ಥೆಯಲ್ಲಿ ಇ ಎಸ್ ಐ ಕಡ್ಡಾಯವಾಗಿದೆ ಮತ್ತು ನಿಮ್ಮ ಕಾರ್ಡ್ನಲ್ಲಿ ಯಾರನ್ನು ಸೇರಿಸಬಹುದು ಎನ್ನುವುದನ್ನು ನಾನು ತೋರಿಸಿದ್ದೇನೆ, ನೋಡಿಕೊಳ್ಳಿ. ಮುಂದೆ ಕ್ರೋಮ್ನಲ್ಲಿ ಇ ಎಸ್ ಐ ವೆಬ್ಸೈಟನ್ನು ನೀವು ಸರ್ಚ್ ಮಾಡಿ. ಇ ಎಸ್ ಐ ವೆಬ್ಸೈಟಿಗೆ ಹೋಗಿ. ಮುಂದೆ ನಿಮ್ಮ ತೋರು ಮುಂದೆ ತೋರುತ್ತಿರುವ ಇನ್ಸೂರೆನ್ಸ್ ಪರ್ಸನಲ್ ಬೆನಿಫಿಷಿಯಲಿ, ಅದಕ್ಕೆ ಕ್ಲಿಕ್ ಮಾಡಿ, ಓಕೆ ನೀಡಿ. ನಂತರ ಇಲ್ಲಿ ಲ್- ಹಿಂದಿ ಇದ್ದ ಲ್ಯಾಂಗ್ವೇಜನ್ನು ಇಂಗ್ಲೀಷಿಗೆ ಚೇಂಜ್ ಮಾಡಿಕೊಳ್ಳಿ. ಟೈಪ್ your user name. ನಿಮ್ಮ ಇ ಎಸ್ ಐ ನಂಬರ್ ನಿಮಗೆ ಸ್ಯಾಲ್ರಿ ಸರ್ಟಿಫಿಕೇಟಲ್ಲಿ ಇರ್ತದೆ, ಆದರೆ ಪಾಸ್ವರ್ಡ್ ನಮಗೆ ಗೊತ್ತಿರುವುದಿಲ್ಲ. ಅದಕ್ಕೆ ನಾವು ಈಗ ಫಾರ್ಗಟ್ ಪಾಸ್ವರ್ಡನ್ನು ಕ್ಲಿಕ್ ಮಾಡಿ ಪಾಸ್ವರ್ಡನ್ನು ನಾವು ಸೆಟ್ ಮಾಡಬೇಕಾಗ್ತದೆ. ಇಲ್ಲಿ ನಿಮ್ಮ ಇ ಎಸ್ ಐ ನಂಬರನ್ನು ಹಾಕಿ ಹಾಗೂ ಕ್ಯಾಪ್ಚಾ ಕೋಡನ್ನು ಹಾಕಿ. ಮುಂದೆ ತೋರಿಸುತ್ತಿರುವ ಸಬ್ಮಿಟ್ ಬಟನ್ಗೆ ಕ್ಲಿಕ್ ಮಾಡಿ. ನಂತರ ನಿಮಗೆ ಒಂದು ಒ ಟಿ ಪಿ ಬರ್ತದೆ. ಅದನ್ನು ನೀವು ಒ ಟಿ ಪಿ ಹಾಕಿಕೊಂಡು ನಂತರ ವೆರಿಫೈಡ್ ಅಂತ ನೀಡಿದಾಗ ನಿಮಗೆ ನ್ಯೂ ಪಾಸ್ವರ್ಡ್ ಚೇಂಜ್ ಮಾಡಲಿಕ್ಕೆ ಬಿಡ್ತದೆ. ಇಲ್ಲಿ ಒಟ್ಟು ಎಂಟು ಸಂಖ್ಯೆಯ ನ್ಯೂ ಪಾಸ್ವರ್ಡ್ ಹಾಕಬೇಕು. ಕ್ಯಾಪಿಟಲ್ ಲೆಟರ್, ಬಿಗ್ ಲೆಟರ್ ಮತ್ತು ನಂಬರ್ಸ್ ಎಲ್ಲನೂ ಸೆಟ್ ಮಾಡಿಕೊಳ್ಳಿ. ಒಂದು ಎಂಟು ನಂಬರಿನ ಪಾಸ್ವರ್ಡ್ ಸೆಟ್ ಮಾಡಿಕೊಳ್ಳಿ. ನಂತರ ಸಬ್ಮಿಟ್ ಬಟನಿಗೆ ಕ್ಲಿಕ್ ಮಾಡಿ. ಮುಂದೆ ನಿಮ್ಮ ಪಾಸ್ವರ್ಡ್ ಸೆಟ್ ಆಗಿರ್ತದೆ. ಅಲ್ಲಿ ಸಕ್ಸಸ್ಫುಲ್, ಮುಂದೆ ಕ್ಲಿಕ್ here ಅಂತೇಳಿ ನಿಮಗೆ ತೋರ್ತಾ ಇದೆ. ಅದಕ್ಕೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಹಿಂದಿ ಇದ್ದ ಲ್ಯಾಂಗ್ವೇಜನ್ನು ಇಂಗ್ಲೀಷ್ಗೆ ಚೇಂಜ್ ಮಾಡಿಕೊಳ್ಳಿ. ನಿಮ್ಮ E S I number, I P ನಂಬರನ್ನು ಮೇಲ್ಗಡೆ ಹಾಕಿ. ನಂತರ ಈವಾಗಲೇ ಸೆಟ್ ಮಾಡಿರುವ ಪಾಸ್ವರ್ಡನ್ನು ಹಾಕಿ. ಕೆಳಗಿರುವ ಕ್ಯಾಪ್ಚಾ ಕೋಡನ್ನು ಕ್ಯಾಪ್ಚಾ ಕೋಡ್ ಇದರಲ್ಲಿ ಸೆಟ್ ಮಾಡಿಕೊಳ್ಳಿ. ನಂತರ ಲಾಗಿನ್ ಬಟನಿಗೆ ಕ್ಲಿಕ್ ಮಾಡಿ. ಲಾಗಿನ್ ಆಗಿ ನಿಮ್ಮ ಇ ಎಸ್ ಐ ಡೀಟೇಲ್ಸ್ ಇಲ್ಲಿ ಬರ್ತದೆ. ಮುಂದೆ ಕ್ಲಿಯರ್ ಅಂತೇಳಿ ಕೆಳಗಡೆ ಕ್ಲಿಕ್ ಮಾಡಿಕೊಳ್ಳಿ. ಇಲ್ಲಿ ನಿಮ್ಮ ವ್ಯೂ ಇ ಪಚಾತ್ ಕಾರ್ಡ್, ಅದಕ್ಕೆ ಕ್ಲಿಕ್ ಮಾಡಿಕೊಳ್ಳಿ. ಇಲ್ಲಿ ನಿಮ್ಮ ಫ್ಯಾಮಿಲಿ ಡೀಟೇಲ್ಸ್ ಎಲ್ಲನೂ ತೋರಿಸ್ತದೆ. ಇಲ್ಲಿ ನಿಮ್ಮ ಫ್ಯಾಮಿಲಿಯ ಯಾರಿದಾದರೂ ಹೆಸರು ಹಾಕಿಲ್ಲ ಅಂತ ಹೇಳಿದರೆ ನೀವು ಇವಾಗಲೇ ಸೇರಿಸಿಕೊಳ್ಳಿ. ನಿಮಗೆ ಮುಂದಿನ ದಿನಗಳಲ್ಲಿ ಬದಲಾವಣೆ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಇಲ್ಲಿ ನೀವು ಅಪ್ಲೋಡ್ ಮಾಡ್ಕೊಳ್ಬೋದು ನಿಮ್ಮ ಈ ಪಚಾತ್ ಕಾರ್ಡನ್ನು, ನೋಡಿಕೊಳ್ಳಿ. ಮುಂದೆ ನಿಮ್ಮ ಫ್ಯಾಮಿಲಿಯ ಮೆಂಬರ್ಸ್ನನ್ನು ಆ್ಯಡ್ ಮಾಡೋದಾದರೆ ಅಪ್ಡೇಟ್ ಪರ್ಟಿಕ್ಯುಲರ್, ಅದಕ್ಕೆ ಕ್ಲಿಕ್ ಮಾಡಿಕೊಳ್ಳಿ. ಮುಂದೆ ಫ್ಯಾಮಿಲಿ ಡೀಟೇಲ್ಸ್ ಅಂತೇಳಿ ಅದಕ್ಕೆ ಕ್ಲಿಕ್ ಮಾಡಿಕೊಳ್ಳಿ. ಝೂಮ್ ನಾನು ರೈಟ್ ಮಾರ್ಕ್ ಎಡಿಟ್ ಮಾಡಿರೋ ಕಡೆ ಎಲ್ಲ ಫಿಲಪ್ ಮಾಡಿ ಸಬ್ಮಿಟ್ ಮಾಡಿ. ಮುಂದೆ ಯಾವ ರೀತಿ ವಿಡಿಯೋ ಬೇಕೆಂದು ತಿಳಿಸಿ. Thank you watch.